ರಾತ್ರಿಯು ಸ್ತಬ್ಧವಾಗಿ ನಿಂತಿದೆ, ರಣರಂಗವು ಕಿವಿಗೊಟ್ಟಿದೆ ಮತ್ತು ಇತಿಹಾಸವೇ ಉಸಿರು ಬಿಗಿ ಹಿಡಿದಿದೆ. ದೂರದಲ್ಲಿ ಎಲ್ಲೋ ಒಂದು ಶಂಖವು ಕಂಪಿಸುತ್ತಿದೆ ಮತ್ತು ಪ್ರಭು ಶ್ರೀರಾಮನ ಅಂತರಂಗದಲ್ಲಿ ಒಂದು ಗಹನವಾದ ಮೌನವು ನುಡಿಯಿತು. ಇನ್ನು ಹತ್ತು ಶಿರಗಳು ಎತ್ತರಕ್ಕೆ ಏರಬಹುದು, ಆದರೆ ಒಂದು ಪ್ರತಿಜ್ಞೆಯು ಎಲ್ಲಕ್ಕಿಂತ ಎತ್ತರದಲ್ಲಿದೆ. ಅದುವೇ ಧರ್ಮ. ಬಿಲ್ಲನ ಎದೆಯು ಕಂಪಿಸುತ್ತಿದೆ. ಆ ಬಾಣದಲ್ಲಿ ಪ್ರೀತಿಯು ನ್ಯಾಯವಾಗಿ ಅವತರಿಸಿದೆ ಮತ್ತು ಇದೇ ಕ್ಷಣದಿಂದ ಜನಿಸಿತು ಆ ಜ್ವಾಲೆ. ಅದನ್ನೇ ನಾವಿಂದು ದಸರಾ ಎಂದು ಕರೆಯುತ್ತೇವೆ. ಹಾಗಾದರೆ ಬನ್ನಿ, ಸಾವಿರಾರು ವರ್ಷಗಳ ಹಿಂದಿನ ಆ ಪವಿತ್ರ ದಿನದ ಅಂತಿಮ ಕ್ಷಣಗಳನ್ನು ನಮ್ಮ ಕಣ್ಮುಂದೆ ತಂದುಕೊಳ್ಳೋಣ. ಇದು ನಮ್ಮ ದಸರಾದಿಂದ ದೀಪಾವಳಿ ಸರಣಿಯ ಎರಡನೇ ಸಂಚಿಕೆ. ಪ್ರಭು ಶ್ರೀರಾಮನು ಅಯೋಧ್ಯೆಗೆ ಮರಳಿ ಬರುವ ಪವಿತ್ರ ದಿನ ಅಂದರೆ ದೀಪಾವಳಿಯಂದು ಈ ಸರಣಿಯು ಮುಕ್ತಾಯಗೊಳ್ಳುತ್ತದೆ. ಈ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಅಲ್ಲಿನ ಗಾಳಿಯೇ ಸಂಕಟದ ಆರ್ತನಾದವಾಗಿ ಮಾರ್ಪಟ್ಟಿತ್ತು. ಒಡೆದು ಛಿದ್ರವಾದ ಕಂಚು ಮತ್ತು ಸೀಲಿ ಹೋದ ಮರಗಳ ಭಯಂಕರ ಗದ್ದಲದ ನಡುವೆ ಪ್ರಾಣ ಬಿಡುತ್ತಿದ್ದ ಯೋಧರ ಹಾಗೂ ಯಾತನೆಯಿಂದ ಚೀರುತ್ತಿದ್ದ ರಾಕ್ಷಸರ ಆರ್ತನಾದವು ಒಂದು ಕ್ರೂರ ಸಂಗೀತದಂತೆ ಮೊಳಗುತ್ತಿತ್ತು. ವಿನಾಶಕಾರಿಯಾದ ಹದಿನೇಳು ದಿನಗಳ ಕಾಲ ಲಂಕೆಯ ಭೂಮಿಯು ರಕ್ತವನ್ನು ಕುಡಿದು ತನ್ನ ದಾಹವನ್ನು ತೀರಿಸಿಕೊಂಡಿತ್ತು ಮತ್ತು ಅಲ್ಲಿನ ಧೂಳು ಕಡು ಕೆಂಪಿನ ರಕ್ತದ ಕೆಸರಾಗಿ ಮಾರ್ಪಟ್ಟಿತ್ತು. ಈ ಸಂಗ್ರಾಮವು ಕೇವಲ ಒಬ್ಬ ರಾಣಿಗಾಗಲಿ ಅಥವಾ ಒಂದು ಸಾಮ್ರಾಜ್ಯಕ್ಕಾಗಲಿ ಸೀಮಿತವಾಗಿರಲಿಲ್ಲ. ಬದಲಿಗೆ ಅದು ಅನಾದಿ ಕಾಲದಿಂದಲೂ ನಡೆದು ಬಂದ ಆ ಶಾಶ್ವತ ಸಂಘರ್ಷದ ಒಂದು ಜೀವಂತ ಪ್ರತಿರೂಪವಾಗಿತ್ತು. ಅದು ಧರ್ಮವೇ ಅಧರ್ಮದ ವಿರುದ್ಧ ರಣಕಹಳೆ ಮೊಳಗಿಸಿದ್ದ ಒಂದು ಮಹಾ ಸಂಗ್ರಾಮ. ಅದರ ಫಲಿತಾಂಶಕ್ಕೆ ಸಾಕ್ಷಿಯಾಗಲು ಇಡೀ ಬ್ರಹ್ಮಾಂಡವೇ ಉಸಿರು ಬಿಗಿ ಹಿಡಿದು ನಿಂತಿತ್ತು. ಆ ಮಹಾಪ್ರಳಯದ ನಡುವೆ ದೈವಿಕ ಶಾಂತಿಯ ಮೂರ್ತಿಯಂತೆ ಅಚಲವಾಗಿ ನಿಂತಿದ್ದನು ಅಯೋಧ್ಯೆಯ ರಾಮ. ಆತನ ಪಾದಗಳು ಆ ರಣರಂಗದ ಮೇಲೆ ದೃಢವಾಗಿ ನೆಲೆಯೂರಿತ್ತು ಮತ್ತು ದಿವ್ಯ ಧನುಸ್ಸಾದ ಕೋದಂಡದ ಮೇಲಿದ್ದ ಆತನ ಹಿಡಿತವು ಕಿಂಚಿತ್ತೂ ಅಲುಗಿರಲಿಲ್ಲ. ಬೆಟ್ಟಗಳನ್ನೇ ಚೂರು ಚೂರು ಮಾಡಬಲ್ಲ ಶಕ್ತಿಯು ಅದರಿಂದ ಹೊಮ್ಮುತ್ತಿತ್ತು. ಆತನ ಶಾಂತ ಕಣ್ಣುಗಳಲ್ಲಿ ಯುಗ ಯುಗಗಳ ಸಂಕಲ್ಪವು ಹೊಳೆಯುತ್ತಿತ್ತು. ಆ ಕೋಲಾಹಲವನ್ನೆಲ್ಲ ಮೀರಿ ಆ ದೃಷ್ಟಿಯು ತನ್ನ ಏಕೈಕ ಅಂತಿಮ ವೈರಿಯ ಮೇಲೆ ನೆಟ್ಟಿತ್ತು.
ಆತನ ಮುಂದೆ ನಿಂತಿದ್ದವನು ಗರ್ವ ಮತ್ತು ಶಕ್ತಿಯೇ ಮೈದಳೆದ ಬಿರುಗಾಳಿಯಂತಿದ್ದು ರಾವಣ. ಅವನ ಹತ್ತು ತಲೆಗಳು ಆತನ ಮಿತಿಯಿಲ್ಲದ ಬುದ್ಧಿಶಕ್ತಿ ಮತ್ತು ಎಂದಿಗೂ ತಣಿಯದ ಅಹಂಕಾರದ ಸಂಕೇತಗಳಾಗಿದ್ದವು. ವಿನಾಶವನ್ನು ಕಂಡೊಡನೆಯೇ ಕೆಂಡದಂತೆ ಉರಿಯುವ ಕಣ್ಣುಗಳಿಂದ ಅವು ಕೆಕ್ಕರಿಸಿ ನೋಡುತ್ತಿದ್ದವು. ಆತನ ಇಪ್ಪತ್ತು ತೋಳುಗಳ ವೇಗದ ಚಲನೆಯು ಒಂದು ಮಾರಣಾಂತಿಕ ನೆರಳಿನಂತೆ ಭ್ರಮೆ ಮೂಡಿಸುತ್ತಿತ್ತು. ಅವನೊಬ್ಬ ಕೇವಲ ಅರಸನಾಗಿರಲಿಲ್ಲ, ಬದಲಿಗೆ ಭಯ ಮತ್ತು ಆತಂಕದ ಒಂದು ಯುಗವೇ ಆಗಿದ್ದ. ಅಪಾರ ಶಕ್ತಿಯನ್ನು ಹೊಂದಿದ್ದ ಮಹಾಪಂಡಿತ, ಆದರೆ ತನ್ನದೇ ಅಹಂಕಾರದಿಂದ ಭ್ರಷ್ಟನಾಗಿದ್ದ.
ಅವರಿಬ್ಬರ ನಡುವಿನ ದ್ವಂದ್ವ ಯುದ್ಧವು
ಸರ್ವನಾಶದ ಒಂದು ಸ್ವರಮೇಳದಂತಿತ್ತು. ಅವರ ಒಂದೊಂದು ಪೆಟ್ಟು ಕೂಡ ಕೆಳಗಿರುವ ಭೂಮಿಯನ್ನೇ ಬಗೆದು ಹಾಕುವಂತಹ ಕಂಪನಗಳನ್ನು ಸೃಷ್ಟಿಸುತ್ತಿತ್ತು. ದಿವ್ಯಾಸ್ತ್ರಗಳು ಮಾಯೆಯ ತಂತ್ರಗಳಿಗೆ ಎದುರಾಗಿ ಅಪ್ಪಳಿಸಿದವು. ಅದು ಪರಮ ಸತ್ಯ ಮತ್ತು ವಿಸ್ಮಯಕಾರಿ ವಂಚನೆಯ ನಡುವಿನ ಸಂಘರ್ಷವಾಗಿತ್ತು. ಆಕಾಶದಿಂದ ಅಗ್ನಿಮಳೆಯಾಗುತ್ತಿತ್ತು. ಭೂತಾಯಿಯು ಯಾತನೆಯಿಂದ ನರಳುತ್ತಿದ್ದಳು. ಆದರೂ ತನಗೆ ದೊರೆತಿದ್ದ ಸಕಲ ವರಬಲ ಮತ್ತು ಅಭೇದ್ಯ ಶಕ್ತಿಯ ನಡುವೆಯೂ ರಾವಣನಲ್ಲೊಂದು ಗುಟ್ಟು ಅಡಗಿತ್ತು. ಅವನ ಅಹಂಕಾರದ ಪದರಗಳಡಿಯಲ್ಲಿ ಹುದುಗಿದ್ದ ಅವನ ಒಂದೇ ಒಂದು ಮರ್ಮಸ್ಥಾನ. ತನ್ನ ದಿವ್ಯ ಜ್ಞಾನದಿಂದ ಇದೇ ಆ ನಿರ್ಣಾಯಕ ಕ್ಷಣವೆಂಬುದನ್ನು ರಾಮನು ಅರಿತಿದ್ದನು. ಆತ ತನ್ನ ಬಿಲ್ಲಿಗೆ ಹೂಡಿದ್ದು ಸಾಮಾನ್ಯ ಬಾಣವನ್ನಲ್ಲ, ಅದು ಸಾಕ್ಷಾತ್ ಬ್ರಹ್ಮಾಸ್ತ್ರ. ಅದು ಕೇವಲ ಒಂದು ಸಾಧಾರಣ ಸಂಹಾರಾಸ್ತ್ರವಾಗಿರಲಿಲ್ಲ, ಅದು ಸಾಕ್ಷಾತ್ ಸೃಷ್ಟಿಯ ಶಕ್ತಿಯ ಸಾರವೇ ಆಗಿತ್ತು. ವಿಶ್ವದ ಸಮತೋಲನವನ್ನು ಮರುಸ್ಥಾಪಿಸುವ ಸಲುವಾಗಿ ಸ್ವತಃ ಸೃಷ್ಟಿಕರ್ತನೇ ಅದನ್ನು ರೂಪಿಸಿದ್ದನು. ಕಾಲವೇ ತನ್ನ ಉಸಿರನ್ನು ಬಿಗಿ ಹಿಡಿದು ನಿಂತಂತಿತ್ತು. ರಣಭೂಮಿಯ ಆರ್ಭಟವೆಲ್ಲವೂ ದೂರದಲ್ಲಿ ನಡುಗುವ ಪ್ರತಿಧ್ವನಿಯಂತೆ ಕ್ಷೀಣಿಸಿತ್ತು. ಆ ದೈವಿಕ ಸೆಳೆತದ ಭಾರಕ್ಕೆ ಕೋದಂಡವು ನಲುಗಿದಂತಾಯಿತು. ಆಗ ಅದರಿಂದ ಸಾವಿರ ಸೂರ್ಯರು ಒಟ್ಟಾಗಿ ಬೆಳಗಿದಂತೆ ಹೊಳೆಯುವ ಅಸ್ತ್ರವೊಂದು ಹೊರಹೊಮ್ಮಿತು. ಆ ಬಾಣವು ರಾವಣನ ಹೃದಯಕ್ಕಾಗಲಿ ಅಥವಾ ಅವನ ಗರ್ವದ ಹತ್ತು ತಲೆಗಳಿಗಾಗಲಿ ಗುರಿಯಿಟ್ಟಿರಲಿಲ್ಲ. ವಿಧಿಲಿಖಿತದ ಅಮೋಘ ಆಯುಧದಂತೆ ಅದು ನೇರವಾಗಿ ಜೀವದ ಮೂಲದತ್ತ ನುಗ್ಗಿತು. ಅವನ ನಾಭಿ, ಅಮರತ್ವವನ್ನು ಕರುಣಿಸುವ ದಿವ್ಯ ಅಮೃತವು ನೆಲೆಸಿದ್ದ ಆ ಸ್ಥಾನ. ಆ ಬಾಣವು ಅವನ ಅಧರ್ಮದ ಬದುಕಿನ ಅದೇ ಮೂಲವನ್ನು ಭೇದಿಸಿತು. ಅದೊಂದು ನಿಶಬ್ದ ಸಿಡಿಲು.
ಮತ್ತು ಒಮ್ಮೆ ಅಜೇಯನಾಗಿದ್ದ ರಾವಣನು, ಮೂರು ಲೋಕಗಳಿಗೂ ಕಂಟಕನಾಗಿದ್ದವನು, ತತ್ತರಿಸಿ ಹೋದನು. ಅವನ ಹತ್ತೂ ಮುಖಗಳಲ್ಲಿ ಹರಡಿದ್ದು ನೋವಿಗಿಂತ ಹೆಚ್ಚಾಗಿ ನಂಬಲಾಗದಂತಹ ಒಂದು ದಿಗ್ಭ್ರಮೆ. ಆ ದೈವಿಕ ಶಕ್ತಿಯು ಅವನ ಶರೀರವನ್ನು ಸುಡಲಿಲ್ಲ. ಬದಲಿಗೆ ಅದು ಅವನ ಅಮರತ್ವದ ಸಾರವನ್ನೇ ಆವಿಯಾಗಿಸಿಬಿಟ್ಟಿತು. ತನ್ನೊಳಗೆ ಬಹುಕಾಲದಿಂದ ಪೋಷಿಸಿದ್ದ ಆ ಲೋಕಕಂಟಕ ವಿಷವನ್ನು ಹೀರಿಕೊಳ್ಳುತ್ತಾ ಅಹಂಕಾರದ ಕೋಟೆಯಂತಿದ್ದ ಅವನ ಆ ವಿರಾಟ ದೇಹವು ಕುಸಿಯಲಾರಂಭಿಸಿತು. ಅವನ ಭವ್ಯವಾದ ಕಿರೀಟವು ಜಾರಿ ರಕ್ತಸಿಕ್ತ ಭೂಮಿಯ ಮೇಲೆ ಬಿದ್ದುರುಳಿತು. ಅದು ಎಂಥ ಪತನವಾಗಿತ್ತೆಂದರೆ ಅದರ ಪ್ರತಿಧ್ವನಿಯು ಶಬ್ದವಾಗಿ ಕೇಳಿಸಲಿಲ್ಲ. ಬದಲಿಗೆ ಸಕಲ ಜೀವರಾಶಿಗಳ ಆತ್ಮದಲ್ಲಿ ಅದು ಅನುರಣಿಸಿತು. ಯಾಕೆಂದರೆ ಈ ದಿನ ಅಧರ್ಮದ ಮೂರ್ತ ರೂಪವು ಶಾಶ್ವತವಾಗಿ ಅಂತ್ಯಗೊಂಡಿತ್ತು. ಈ ಕಥೆ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಲು ಮತ್ತು ಶೇರ್ ಮಾಡಲು ಮರೆಯಬೇಡಿ. ಹಾಗೂ ಇದೇ ರೀತಿಯ ಇನ್ನಷ್ಟು ದೈವಿಕ ಪೌರಾಣಿಕ ಕಥೆಗಳನ್ನು ಮೊದಲಿಗರಾಗಿ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ.